ಬೇರೆ ಸರ್ಕಾರಗಳು ಚಂದ್ರನಲ್ಲಿ ನೀರು ಹುಡುಕ್ತಾ ಇದ್ರೆ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಿಮಗೆ ಪ್ರದೀಪ್ ಈಶ್ವರ್ ಬಗ್ಗೆ ಗೊತ್ತಿರ್ಬೋದು. ಇವರು ಬಕೆಟ್ ರಾಜ ಅಂದರೂ ಕೂಡ ತಪ್ಪೇನಾಗಲ್ಲ. ಯಾಕಪ್ಪ ಅಂತಂದರೆ ಇವರು ಸಿದ್ದರಾಮಯ್ಯನವರ ಹುಟ್ಟುಹಬ್ಬದಲ್ಲಿ ದೇಶದ ವಿಜ್ಞಾನಿಗಳಿಗೆ ಅವಮಾನ ಮಾಡಿರ್ತಕ್ಕಂತಹ ಒಬ್ಬ MLA. ಈಗ ಇವರು ತಮ್ಮ ಒಂದು ರಾಜಕೀಯ ತುಳಿಗೋಸ್ಕರ, ಬಕೆಟ್ಗೋಸ್ಕರ ಯಾರ ಮೇಲೆ ಬೇಕಾದರೂ ಕೂಡ ಇವರು ಈ ಥರ ಬಕೆಟ್ ಸ್ಟೇಟ್ಮೆಂಟ್ಗಳು ಕೊಡೋದಕ್ಕೆ ಬಹಳ ಪ್ರಸಿದ್ಧಿ. ಈಗ ಇನ್ನೊಂದು ಅದೇನು ಅನ್ಸುತ್ತೆ ನೀವೇ ನೋಡಿ.
ನನಗೂ ಅನಿಸ್ತು, ಪ್ರತಾಪ್ ಸಿಂಹನ ಯಾಕೆ ಒದ್ದೊಳಕ್ ಹಾಕ್ಲಿಲ್ಲ ನಮ್ಮ ಸಾಹೇಬ್ರು ಅಂತ ನನಗೂ ಅನಿಸ್ತು. ನನಗೂ ಬ್ಲಡ್ ಬಾಯ್ಲ್ ಆಗುತ್ತಲ್ಲ, ನಾವು ಯಂಗ್ಸ್ಟರ್ಸು. ನನಗನ್ನಿಸ್ತು, ನನಗೆ ಅವಕಾಶ ಇದ್ದಿದ್ರೆ ಇವ್ನು ಒದ್ದು ಒಳಕ್ ಹಾಕ್ಬಿಡ್ಬೇಕಾಗಿತ್ತು ಅಂತ. ಮತ್ತೆ
ಸ್ನೇಹಿತರೆ, ನೋಡಿದ್ರಲ್ಲ ಪ್ರದೀಪ್ ಈಶ್ವರ್ ಅವರ ಸ್ಟೇಟ್ಮೆಂಟ್ ಏನು ಅಂತ. ಇದನ್ನು ಇವರು ಯಾಕೆ ಕೊಟ್ಟರು ಅಂದರೆ, ರೀಸೆಂಟಾಗಿ ಮೈಸೂರು ಉದಯಗಿರಿ ಪೊಲೀಸ್ ಸ್ಟೇಷನ್ ಪೊಲೀಸರ ಮೇಲೆ ಯಾವುದೋ ಒಂದು ಪೋಸ್ಟ್ ವಿಚಾರವಾಗಿ ಕಲ್ಲುಗಳಿಂದ ಹಲ್ಲೆ ಮಾಡಲಾಯಿತು. ಕೆಲವೊಂದು CCTV ಹಾಗೂ ಕೆಲವೊಂದು ಸಾಕ್ಷ್ಯ ಆಧಾರಗಳ ಮೇಲೆ ಈ ಒಂದು ಹಲ್ಲೆಯನ್ನು ಮುಸ್ಲಿಂ ಯುವಕರೇ ಮಾಡಿದ್ದು ಅಂತ ಗೊತ್ತಾದ ಮೇಲೆ ಪ್ರದೀಪ್ ಸಿಂಹ ಅವರು ಅವರ ಮೇಲೆ ವಾಗ್ದಾಳಿಯನ್ನು ಮಾಡಿದರು. ಈಗ ಈ ವಿಚಾರವನ್ನು ಇಟ್ಟುಕೊಂಡು ಪ್ರದೀಪ್ ಈಶ್ವರ್ ಮುಸ್ಲಿಂ ಸಮುದಾಯದ ಬಕೆಟ್ಗಾಗಿ, ವೋಟ್ಗಾಗಿ ಪ್ರತಾಪ್ ಸಿಂಹ ಅವರ ಮೇಲೆ ಅವಹೇಳನಕಾರಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ನೀವೇ ಹೇಳಿ, ಒಂದು ಕಾಲದಲ್ಲಿ ತನ್ನ ಒಂದು ರಾಜಕೀಯ ತಿರುಳಿಗಾಗಿ, ಬಕೆಟ್ಗಾಗಿ ದೇಶದ ವಿಜ್ಞಾನಿಗಳನ್ನೇ ಅವಮಾನಿಸಿದ್ದ ಇಂಥ ಪ್ರದೀಪ್ ಈಶ್ವರ್ಗೆ ಏನು ಹೇಳಬೇಕು ಅನ್ನೋದನ್ನು.